ಬತ್ತೆ ಬತ್ತೆ, ನಾ ಹಾಕತ್ತೆ ಬಂದ ನಚೆಗೆ. ಯಾವಾಗ ರಸ್ತೆಗೆ ಬರೋವಾಗಿದ್ದೀನಿ, ಬೆಟ್ಟಕ್ಕೆ ಬಂದ್ಬಿಟ್ಟೆ. ಎಲ್ಲಾನು ತಲೆ ಗುಂಗಲ್ಲೇ, ಎಲ್ಲೆಲ್ಲ ಹೋಗ್ತೀವಂದೇ ನಂಗೆ ಗೊತ್ತಾಗುದಿಲ್ಲ. ಏನ್ ಹೇಳೋದು? ಅಲ್ಲಿ ನೋಡಿದ್ರೆ ಆ ಸತ್ತೊಂದ್ ಕಾಟ, ಅಡ್ಗೆ ಭಟ್ಟೊಂದು. ಇಚ್ಚಿ ನೋಡಿದ್ರೆ ಇದ್ರ ಕಾಟ. ಇದಕ್ ನಾ ಲವ್ ಮಾಡೋದು ಬಿಟ್ಟಾಕ ಬಿಟ್ಟೆ. ಇವಳು ಇಚ್ಚಿ ಬದಿಗೂ ಗಾಳ ಹಾಕುದು, ಅಚ್ಚಿ ಬದಿಗೂ ಗಾಳ ಹಾಕುದು, ನಾನ್ ಮಧ್ಯೆ ಸಿಕ್ಕ ಬೀಳುದು. ಯಾವುದು ಬೇಡವೇ ಬೇಡ ಆಗ್ಬಿಟ್ಟು ನನಗೆ. ನಮ್ಮ ದೋಸ್ತ ಹೇಳಿದೆ ಕಂಡೆ, ದೋಸ್ತ ನಂಗೆ ಇಂತಿಂತ ಹುಡುಗಿ ಲವ್ ಮಾಡ್ತಿದ್ ನಂಗೆ. ಪುಣ್ಯ ಲವ್ವೇ ಮಾಡ್ತೇವೆ ಹುಡುಗಿ, ಮದುವೆ ಆಗ್ಬೇಡ ಅಂದ ಅವ. ಯಾಕೆ ಇಲ್ಲ, ಈಗಿನ ಕಾಲ ಹೆಂಗಾಗಿದೆ ಅಂದ್ರೆ ಲವ್ ಮಾಡುದು ಒಂಥರ ಬಸ್ ಮ್ಯಾನ್ ಹೋದಂಗಂತೆ, ಎಲ್ಲಿ ಬೇಕಾದ್ರೆ ಹಿಡ್ಕೊಂಬೇಕಾಗ್ತದಂತೆ ಅದು. ಮೋದಿ ಅದೇ ಅದು ವಿಮಾನ ಮ್ಯಾನ್ ಹೋದಂಗಂತೆ, ಎಲ್ಲೂ ಇಳಿಯೋಕ್ಕಾಗುದಿಲ್ಲ, ನೀ ಜೀವ ತೆಕ್ಕೊಂಡೆ ಹಾರಬೇಕು, ಎಲ್ಲ ತುರಿಗೆ ಮುಟ್ಬೇಕು ಅಂತೆ. ಅದಕ್ಕೆ ವಿಚಾರ ಮಾಡಿ ಇದಕ್ಕೆ ಮಾತ್ರ ನಾನು ಮದುವೆ ಆಗುವುದೇ ಇಲ್ಲ. ಅಡಿಗೆ ಭಟ್ನೆ ಆಗ ಸಾಯ್ಲಿ, ಏನೇ ಬೇಕಾಗ ಹೋಗ್ಲಿ.
ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬೇರೆದವ ಮದ್ವ್ಯಾದ ಆರಾಧನ. ದೇವಾನು ದೇವತೆಗಳೇ ದೂರಾದರು, ನಾವೇ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೀನ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೀನ. ನೀನು ಪಾಪ ಮಾಡಿದ್ರು ರಾಧಾಕೃಷ್ಣ.
ಮುಂದೆ ಮುಂದೆ ಚೇಂಜ್ ಇಲ್ಲ, ಚೇಂಜ್ ಇಲ್ಲ, ಮುಂದೆ ಹೋಗು.
ಲೇ, ನಾನ್ ಕಣೋ ನಿನ್ನ ರಾಣಿ, ನೀನು ಲವ್ ಮಾಡ್ತಿಲ್ಲ.
ನಂಗೆ ಕಣ್ ಕಾಣ್ತಿ, ಕಣ್ಣು ಹೊಟ್ಕೊಂಡು ಬಡಿದಿಲ್ಲ. ನೀ ರಾಣಿ ಅನ್ಕಂಡೆ. ನಾ ಏನ್ ಮಾಡ್ಲಿ ನೀ ರಾಣಿ ಆದ್ರೆ?
ಲವ್ ಮಾಡಲ್ಲ.
ಮುಗಿತು ಅವೆಲ್ಲ ವಿಷಯ. ನೀನು ಅಡಿಗೆ ಬಟ್ಟೆಗೆ ಮದುವೆ ಆಗು. ಅಲ್ಲಿ ಹೋಗ್ಕೊಂಡು ಅವನ್ ಕಂಡು ಒಲಿ ಹೋಗ್ತೆ ಕೂಡ ಹೋಗ್ಕಂಡೆ.
ಅವತ್ತು ಹೇಳ್ದೆ.
ಉಳ್ಳಿಗಡ್ಡಿ ಕೊಚ್ಚು ಕೊಡು.
ಅವತ್ತು ಹೇಳ್ದೆ.
ಟೊಮೆಟೊ ಕೊಯ್ ಕೊಡು.
ಅವತ್ತು ಹೇಳ್ದೆ, ಅವತ್ತು ಹೇಳ್ದೆ ನಾನು.
ಆವತ್ತು ಹೇಳ್ದೆ.
मछली तड़पे पानी के वास्ते, लेकिन मैं तड़पती हूँ तेरे प्यार के वास्ते ಅಂದಿದ್ದಿ.
ಯಾಕೆ ಹಿಂದಿ ಅರ್ಥ ಆಗುದಿಲ್ಲ?
ಅವತ್ತಂದಿದ್ದಿ.
ಹಾ, ಕನ್ನಡದಲ್ಲಿ ಹೇಳು.
ಹಲೋ.
ಹಾ.
ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸೋರೆಲ್ಲ ಲೈಲಾ ಮಜ್ನು ಆಗಲ್ಲ. ನೀನ್ ಯಾಕೆ ಹುಡುಗಿನ ಲವ್ ಮಾಡಿದ್ರು, ಈ ರಾಣೆಬೆನ್ನೂರು ಹುಲಿಯಷ್ಟು ಅದ್ದೂರಿಯಾಗಿ ನಿನ್ನನ್ನ ಲವ್ ಮಾಡೋರು ಯಾರು ಸಿಗಲ್ಲ.
ತಾಜ್ ಮಹಲ್ ಕಟ್ದವ ಯಾರಂದೆ ನೀನು?
ಸಹಜನು.
ಕುಸುಬ.
ಗೌಡಿ ಕಟ್ಕಮ್ಮ ಗೌಡಿ. ಯಾರ್ಯಾರ ಕಟ್ಕೊಂಬುದಾರ ಹೆಸರು ಹಾಕೊಂಬೋದು. ದಾಡಿ ಮೇಲೆ ಪುಷ್ಪ ಅಂತೆ. ಚಪಾತಿ ಮನೆಗತಿ ನಿಂತು ನೋಡೋತಿಗಿದು ಯಾಕೆ? ಗಂಡು ಬೀರಿ ಅಂದ್ಕೊಂಡು ನಾ ಹೇಳೋದಿಲ್ಲ, ಜನ ಹೇಳ್ತರು.
I love you ಕಣೋ.
ಹಾಗೆ.
I love you ಕಣೋ.
ಏ, ಆ ಅಡಿಗೆ ಪಾಠ ಹೇಳುವಾಗೆ.
I love you ಕಣೋ.
ನೀ ಗಿರ್ಗಿರ್ಬೇಡ, ನಂಗೆ ಗೊತ್ತಾಗಿದ್ದಾನ.
I love you.
ಬೆಳಗ್ಗೆ ಬಂತಿಗೆ.
I love you. ಒಪ್ಕೋ.
ನೀವು ಒಪ್ಕೊಳ್ತೀಯ?
ನನಗ್ ಸಿಟ್ಟು ಬಂದ್ರೆ ನಾನು ಮನುಷ್ಯಳಲ್ಲ.
ನೀ ಸಿಟ್ಟು ಬರ್ಲಾದ್ರೂ ನೀ ಮನುಷ್ಯರಲ್ಲ.
ಒಪ್ಕೊಂತೀಯ, ಒಪ್ಕೊಳ್ಳಲ್ಲ ಈಗ?
ಏ, ದೆವ್ವ ದೆವ್ವ.
ಒಪ್ಕೋ.
ಇಲ್ವೇ?
ಅದೆಲ್ಲ ನನಗೆ ಗೊತ್ತಿಲ್ಲ.
ಅಲ್ಲ, ಒಂದು ವಿಷಯ.
ನಾನು ಮಾತ್ರ ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ನೀನು ಒಪ್ಕೋಬೇಕು. ಒಪ್ಕೊಂಡಿಲ್ಲ ಅಂದ್ರೆ ನಿನ್ನ ರೇಪ್ ಮಾಡ್ತೀನಿ.
ಇದಕ್ಕೆ ಮಳ್ಳು ಹಿಡ್ದಿದೆ ನಮ್ಮಲ್ಲಿ. ಅಲ್ಲ, ಗಂಡು ಮಕ್ಕಳಿಗೆ ನಿಂಗೆ ಯಾವ ಸತ್ತವನೇ ಮಾರತ್ತೆ? ಅಲ್ಲ, ಆಗು ವಿಷಯ ಮಾರ ತಮ್ಮ ಕೇಳ, ಆಗು ವಿಷಯ.
ನನ್ನ ಲವ್ ಮಾಡ್ತೀನಿ ಅಂತ ಹೇಳಿಲ್ಲ, ರೇಪ್.
ಸುಮ್ಮನೆ ನೀ ಆಗುದ್ರು ಕೆಲಸ ಎಲ್ಲ ಮಾತಾಡಕ್ ಹೋಗ್ಬೇಡ. ನೀವೇನಿದ್ರು ಮೀನು ಕೊಯ್ಯೋರು, ನಾವ್ ಮೀನ್ ತಗೊಬಂದು ಕೊಡೋರು.
ಇದು ಆ ಮೂವಿ ಅನ್ಕೊಂಡಿಯ?
ನೀನು ನನ್ನ ಹತ್ರ ಮಳ್ಳ ನಾಟಕ ಮಾಡಕ್ ಹೋಗ್ಬೇಡ.
ಓ!
ಮೈಕ ಸಮಯ ಐತಿಲ್ಲಿ, ಸಾವ್ಕಾಶ.
ಒಂದ್ಸರಿ I love ಅಂತ ಹೇಳು, ಸುಮ್ಮನೆ ಹೋಗ್ತೀನಿ.
ಇದಕ್ಕೇನು ಮಳ್ಳು ಹಿಡ್ತೀನಿ ಮರಿ? ಅಲ್ಲ ನೋಡು, ನಂಗೆ ನೀನು ತಲೆ ಹಾಳು ಮಾಡ್ಬೇಡ. ಈಗ 4 ಗಂಟೆ ಆಯ್ತು ಬಂತಿಲ್ಲಿ. ಇದು ಬರಲ್ಲ, ಹೆದರ್ಕ ಓಡ್ತೀನಿ. ಇದು ರೇಪ್, ಹೆದರ್ಕ ಓಡ್ತೀನಿ, ಇದು ರೇಪ್ ಮಾಡ್ತೆ ಬಂದ್ಬಿಡ್ತೇನೆ. ಧೂಮಪಾನ ಆರೋಗ್ಯಕ್ಕೆ ಹಾನಿಕರ. ನಮ್ಮ ಕೆಂಬರ್ಗಿಂತ ಮೊದಲೇ ನಿನ್ ಕೆಂಬತ್ತಿ
ಒಪ್ಕೊಂತೀಯ, ಒಪ್ಕೊಳ್ಳಲ್ಲ?
ಇದು ನೋಡುತ್ತೀವಿ, ಸೀರಿಯಸ್ ಕಂಡಂಗಾಯ್ತಲ್ಲ. ಎಲ್ಲೆಲ್ಲ ಕೈ ಹಾಕ್ತಿ ಬಿದ್ದಿದ್ದು ಬಂದ್ಕಂಡೆ. ಏ, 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 ಏ.
ವಸಂತ, ಇದೇನಂತೆ ಬಂತ? ಆ.
ಏನಂದೆ ನೀನು?
ಏನಿಲ್ಲ, ಅದು ಹೆಣ್ಮಕ್ಳೆಲ್ಲ
ಹೆಣ್ಮಕ್ಳು ಕೈ ಕೊಟ್ರೆ ಗಂಡ ಮಕ್ಕಳು ಬಾರಲ್ಲಿ ಕುಡಿಬಹುದು. ಗಂಡ ಮಕ್ಕಳು ನಮ್ಮನ್ನ ಲವ್ ಮಾಡಲ್ಲ ಅಂದ್ರೆ ನಾವು ಸಿಗರೆಟ್ ಸೇದ್ಬಾರ್ದ?
ಸಯ್ಯೋ, ನಂಗೇನಾಗತ್ತಿತ್ತು?
ಈಗ I love ಅಂತ ಹೇಳ್ತೀಯಾ ಹೇಳಲ್ವಾ? ಇದಲ್ಲ ಇದಲ್ಲ ಧರ್ಮ ಅಲ್ಲ ಅನ್ನಂಗಿಲ್ಲ.
ಅಲ್ಲ, ನೀನು ಅಲ್ಲಿ ಬಿದ್ದದ್ದು ಕಾನ್ಸ್ಟೇಬಲ್ ಬ್ಯಾಟ್ ಹಿಡ್ಕೊ ಬಂದ್ರೆ ನಂಗೆ ಹಾಸ್ತೀನಿ ನೀನು. ಏ, ನೀನ
ಧರ್ಮ ಧರ್ಮ ಧರ್ಮ, ಎಲ್ಲಿದೆ ಧರ್ಮ? ನಾವು ಮಾಸ ಹೊತ್ತು ಹೆತ್ತು ಸಾಕಿ ಸಲಹಿದ ತಾಯಿಯೊಡನೆ ರತಿ ಕ್ರೀಡೆಯಾಡಿ ಮತ್ತೆ ಸಮಾಜದಲ್ಲಿ ತಾಯಿ ಮಗನಂತೆ ಉಳಿಯುವರಲ್ಲ, ಇದನ್ನು ನೀನು ಧರ್ಮ ಎನ್ನುವೆಯ? ಮನೆಯಾಳಿಗೆ ಉಣಿಸಿ ತಿನಿಸಿ ಅವನು ಕೇಳಿದಷ್ಟು ಹಣ ಕೊಟ್ಟು ಪ್ರತಿನಿತ್ಯ ಮೈಸುಖ ಉಣ್ಣುವರಲ್ಲ, ಇದನ್ನು ನೀನು ಧರ್ಮ ಎನ್ನುವೆಯ?
ನೋಡ.
ಅಣ್ಣನ ಹೆಂಡತಿ, ಅಣ್ಣನ ಹೆಂಡತಿ ರಂಡಿಯಾದ ಅತ್ತಿಗೆಯೊಂದಿಗೆ ಪ್ರತಿನಿತ್ಯ ಮೈಸುಖ ಉಣ್ಣುವರಲ್ಲ, ಇದನ್ನೂ ಧರ್ಮ ಎನ್ನುವೆಯ?
ಓ,
ನೋಡು, ಗಾಳಿ ಬಿಟ್ಟಾಗ ತೂರ್ಕೊಂಡು ಬಿಡ್ಬೇಕು. ಇದೇ ಜಾಣತನದ ಲಕ್ಷಣ, ಬದುಕುವ ದಾರಿ. ಒಪ್ಕೊಂತೀಯೋ ಒಪ್ಕೊಳ್ಳಲ್ವೋ? ಏಯ್, ಒಪ್ಕೊಂತೀಯೋ ಒಪ್ಕೊಳ್ಳೋದಿಲ್ವೋ? ಇಲ್ಲಿ ಹಾವು ಆಡ್ಸಕತ್ತಿಲ್ಲ ನಾನು.
ಈಗ ನೀನ್ ಡೈಲಾಗಲ್ಲಿ ಹೇಳಿದ್ದು ನಿಂದೆ. ನಾನು ಇಷ್ಟೊತ್ತ ನೀ ಬೇಕಂತ ಹೇಳ್ಕೆ ಮಾಡ್ಕೊಂಡು ನಾನು.
ನಿಂದ್ರೆ
ಛೀ, ಏ, ನಿನ್ ಕಾಲು ಬಿಡ್ತಿ, ನಿನ್ ಕೈ ಮುಗಿತಿ,
ಖಾಲಿ ಬಿದ್ದಿ ಇಲ್ಲ, ಅದೆಲ್ಲ ಗೊತ್ತಿಲ್ಲ.
ಅದು ಒಂದೇ ಮಾತ್ರ ಮಾಡ್ಬೇಡ.
ಯಾವ್ದನ್ನ ಮಾಡಕ್ಕೆ ಇವತ್ತು.
ಛೀ, ನಾನು ಇಟ್ಟು ಬೇಕಂತ ಹೇಳ್ಕೆ ಮಾಡ್ಕೊಂಡು ನಾನು.
ಏ,
ಅಲ್ಲ ಅಲ್ಲ ಅಲ್ಲ, ನಾ ಮತ್ತೆ ಏನು ಹಾಕವಲ್ಲ. ನೀ ಸಾಯ್ಬೇಡ. ಅಲ್ಲ
ನನ್ ತಾಳ್ಮೆ ಮಿಕ್ಕಿದೆ ಈಗ.
ಅಲ್ಲ, ತಾಳ್ಮೆ ಮಿಕ್ಕಿದ್ ಮಾಡ.
ಏಯ್!
ಅಯ್ಯೋ.
ರಾಜ, ಬಾರೋ ನನ್ ರಾಜ. ನಾನು ಆವಾಗೇ ಹೇಳ್ದೆ ತಾನೆ, ಬಾ. ನಾನು ಎಷ್ಟು ಸಾರಿ ಹೇಳ್ದೆ ನಿಂಗೆ?
ನ್ಯಾಯವೇ ಲೋಕದೊಳಿಲ್ಲ, ಆ ದೇವಗೆ ಕರುಣೆಯ ಕಣ್ಣಿಲ್ಲ. ನ್ಯಾಯವೇ ಲೋಕದೊಳಿಲ್ಲ, ಆ ದೇವಗೆ ಕರುಣೆಯ ಕಣ್ಣಿಲ್ಲ.
ಎಂತ ಟೈಮಿಗೆ ಎಂತ ಹಾಡು ಹೇಳ್ತೇವೆ ಮಾರಾಯ. ಹೆಂಗಸ್ರು ಹೊಡ್ತಾನು ಹಿಂಗಿರ್ತಿದ್ದೆ ನಾ.
ಗಟ್ಟಿಯಾಗಿದ್ಯಾ? ಅಡ್ಡಿ ಇಲ್ಲ.
ನಿಂಗೆ ಗೊತ್ತಾಗ್ಬೇಕು ಉರಿಯೋದು. ಅಯ್ಯಯ್ಯೋ.
ಅಡ್ಡಿ ಇಲ್ಲ. ಇವತ್ತಿದು ನಾವು ಬರಲ್ಲ ಅಂತ ಹೇಳಿ.
ಪುಣ್ಯ ಇದ್ದರು ಬಿಟ್ಟಾಗ್ತಲ್ಲ. ಅಯ್ಯಪ್ಪ, ಶ್ರಾವಣದಲ್ಲಿ ಪೊಕ್ಕಿ ಗೋಲೆ ಹಿಂದೆ ಗಂಡು ಕುನಿ ಹೋಗೋದು ನೋಡಿದೆ. ಗಂಡು ಕುನಿ ಹಿಂದೆ ಪೊಕ್ಕಿ ಬತ್ತಿ ಬಿಟ್ಟಿದ್ದಾರಪ್ಪ.
ಹೆಂಗಿತ್ತು?
ಮತ್ತೆ ನಂಗೆ ಒತ್ತು ಬೇಡವೇ ಅವ್ವ.
ಯವ್ವ, ಡಾರ್ಲಿಂಗ್, ಡಾರ್ಲಿಂಗ್.
ಡಾರ್ಲಿಂಗ್ ಬೇಡ.
ಈಗಾದ್ರೆ I love ಅಂತ ಹೇಳು.
ನಾ ಹೇಳುದಿಲ್ವೇ? ಅಯ್ಯಯ್ಯೋ. ಮತ್ತೆ ಬೇಡ, ನಾ ಹೇಳ್ತೀನಿ I love you. ಇಲ್ಲ.
ಹೇಳು, I love ಅಂತ ಹೇಳು.
ಮತ್ ನಂಗೆ ಹೇಳೋಕೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಹತ್ತಿ ಬಿದ್ದಿತ್ತಂಗೆ. ಎಲ್ಲೆಲ್ಲಿ ಹೊಡೆದು ಬಿತ್ತತೆ ಗೊತ್ತಾಗಲಿಲ್ಲ. ಅಯ್ಯಪ್ಪ.
ಹೇಳು.
ಓ.
I love ಅಂತ ಹೇಳು.
ಆಗುದಿಲ್ವೇ? ಅಯ್ಯೋ.
ಆಗೋದಿಲ್ಲ ಅಂದ್ರೆ ಮತ್ತೆ ಕರ್ಕೊಂಡು ಹೋಗ್ತೀನಿ.
ಮತ್ತೆ ಕರ್ಕೊಂಡು ಹೋದ್ರೆ ಒಳಗೆ ತಕ ಬರ್ಬೇಡ, ಒಳಗೆ ತಕೊಂಡು ಹೋಗ್ಬಿಡು. ಮತ್ತಾಗುದಿಲ್ವೇ? ಜೀವೆಲ್ಲ ಗಾಬರಿ ಹತ್ತಿ ಬಿದ್ದೆ ಬಿಟ್ಟಕ್ಕೆ.
I love ಅಂತ ಹೇಳು.
ನೋಡ್ಬಾರ್ದೆಲ್ಲ ನೋಡ್ಕೊಂಡೆನ ಬಿಟ್ಟಕ್ಕೆ.
ಹೇಳು ಚೆನ್ನಾಗಿ.
ಈಗ ಒಂದು ಕೋಟ ಕೋಟ.
I love ಅಂತ ಹೇಳು.
I love you. ಇಲ್ಲ.
ಇಷ್ಟ ಆಗ್ಲೇ ಹೇಳಿದ್ರೆ ಸುಮ್ಮನೆ ಬಿಟ್ಟು ಬಿಡ್ತಿದ್ದೆ ತಾನೆ? ಇಷ್ಟೆಲ್ಲ ಬೇಕಿತ್ತ ನಿಂಗೆ?
ಹೌದೇ, ಇದನ್ನ ಅವಾಗ ಹೇಳ್ಕೊಂಡ ಒಂದ್ ನಾಲ್ಕು ಹೊಡ್ತಾರು ತಪ್ತಿತ್ತದ ಅವ್ರೆ. ಮತ್ತಿನ್ ಸುದ್ದಿಗೆ ಬರುದಿಲ್ಲ ನಾನು.
ಹೋಗ್ತೀಯಾ?
ಮಾತ್ರ ಬಂದ್ ಕಣ ಹೆಂಡತಿ ಹೋಗ್ಬಾ. ಅಯ್ಯಯ್ಯಪ್ಪ.
ಈಗ ಒಂದು ಕೋಟ.
ಕೋಟ.
ಈಗ ಒಂದು ಕೋಟ.
ಹೋಗ್ಬೇಡ ಬಾ. ಇದೇ ಖುಷಿಯಲ್ಲಿ ಡ್ಯಾನ್ಸ್ ಮಾಡೋಣ.
ಮತ್ತೆ ಡ್ಯಾನ್ಸ್ ಮಾಡೋಕ್ ಸಾಧ್ಯ ಇಲ್ಲ, ಸೋಟ್ ಮಾಡ್ತೀನಿ ಅವಾಗ.
ಹೌದು.
ಹಾ.
ಡ್ಯಾನ್ಸ್ ಮಾಡೋಣ.
ಬೇಡದೇವ.
ಬೇಡವಾ?
ಬೇಡ, ಮಾಡಿ ಮತ್ತೆ ನಿಂದೆ ಹೋಗುವ.
ನಾನು ಎತ್ಕೊಂತೀಯ?
ಇನ್ನಕ್ಕೋಸ್ಕರ ಹೇಗೆ ನಂಗೆ ಇಟ್ಕೊಂಡು ಸಾಕ ಮಾಡಿ. ಮತ್ತೆ
ಮಾಡು ನನಗೆ.
ಮೂರು ಮಾಡೋಕೆ ನೀನು ಮತ್ತೆ ಬಾಯಿ ಬಿಟ್ಟು.